Hi, Ranjini YouTube channel ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ತುಂಬಾ ಯೂಸ್ಫುಲ್ ಆಗುವಂಥ ಟಾಪಿಕ್ಕು. ಯಾಕೆ ಅಂತಂದರೆ ಎಷ್ಟೋ ಜನ ಹೆಣ್ಮಕ್ಳು ತಮ್ಮದೇ ಆದಂತಹ ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು, ಇಲ್ಲ ಅಂತಂದರೆ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಬೇಕು, ಒಂದು ರೂಪಾಯಿಗೂ ಕೂಡ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಬೇಡ ಅಂತ ಯೋಚನೆ ಮಾಡುವಂಥ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಸೊ ಅದರಲ್ಲಿ ನಾನು ಕೂಡ ಒಬ್ಬಳು. ನಮ್ಮಂಥ ಹೆಣ್ಮಕ್ಳಿಗೆ ಒಂದು ಸರ್ಕಾರದಿಂದ ಹೊಸ್ದಾಗಿ ಒಂದು ಸ್ಕೀಮ್ನ ಬಿಟ್ಟಿದ್ದಾರೆ, ಓಕೆನಾ. ಸೊ ಉಚಿತವಾಗಿ ಫ್ರೀಯಾಗಿ ಒಂದು ರೂಪಾಯಿನೂ ಕೂಡ ನೀವು ಪೇ ಮಾಡೋ ಹಾಗೇ ಇಲ್ಲ. ಸೊ ಒಂದು ರೂಪಾಯಿನೂ ಪೇ ಮಾಡದೆ ಫ್ರೀಯಾಗಿ ಉಚಿತ ಹೊಲಿಗೆ ಯಂತ್ರವನ್ನು ಅವರು ಕೊಡ್ತಾ ಇದ್ದಾರೆ ಅಂತಂದರೆ ಫ್ರೀ ಸೇವಿಂಗ್ ಮಿಷಿನ್, ಓಕೆನಾ. ಸೊ ನೀವು ಅರ್ಜಿಯನ್ನು ಹಾಕಿಬಿಟ್ಟು ಅದನ್ನು ಪಡ್ಕೊಳ್ಬೋದು. ಪ್ರಿಫರೆನ್ಸು ಯಾರಿಗಿರುತ್ತೆ ಅಂತ ಅಂದರೆ ನೀವು ಲೇಡೀಸ್ ಆಗಿದ್ದರೆ, ಅಂದರೆ ಮಹಿಳೆಯರಾಗಿದ್ದರೆ, ಟ್ರಾನ್ಸ್ಜೆಂಡರ್ ಆಗಿದ್ದರೆ, ಹಾಗೆಯೇ ನೀವು ಗ್ರಾಮೀಣ ಪ್ರದೇಶದಲ್ಲಿ ಅಂದರೆ ರೂರಲ್ ಏರಿಯಾದಲ್ಲಿ ನೀವೇನಾದರೂ ಇದ್ದೀರಾ ಅಂತ ಅಂದರೆ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ, ಓಕೆನಾ. ಸೊ ಇದಕ್ಕೆ ಬೇಕಾಗುವಂಥ ಡಾಕ್ಯುಮೆಂಟ್ಸು ಕೂಡ ತುಂಬಾ ಕಡಿಮೆ ಬೇಕಾಗಿರುತ್ತೆ, ಅದು ಎಲ್ಲರ ಹತ್ರನೂ ಕೂಡ ಇರುತ್ತೆ. ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅನ್ನೋ complete information step by step ನಾನು ನಿಮಗೆ ತೋರಿಸ್ತೀನಿ. ಯಾರೂ ಕೂಡ ಈ ಒಂದು ಸ್ಕೀಮ್ನ ಮಿಸ್ ಮಾಡ್ಕೊಳ್ಬೇಡಿ, ಎಲ್ಲರೂ ಕೂಡ ಅಪ್ಲಿಕೇಶನ್ನ ಹಾಕ್ಕೊಳ್ಳಿ. ಸೊ ಫ್ರೀಯಾಗಿ ಬರುತ್ತೆ, ಮನೇಲಿದ್ದರೆ ನಾವು ಕೂಡ ಕಲ್ಕೊಳ್ಬೋದು, ಹೌದಲ್ವಾ. ಸೊ ಅಂದರೆ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಈಗ ಅಪ್ಲಿಕೇಶನ್ ಹಾಕೋದಕ್ಕೆ ಓಪನ್ ಆಗಿಲ್ಲ. ಸೊ ಕೆಲವೊಂದು ಡಿಸ್ಟಿಕ್ಕಲ್ಲಿ ಸ್ಟಾರ್ಟ್ ಆಗಿದೆ, ಅಪ್ಲಿಕೇಶನ್ ಹಾಕ್ಬೋದು. ಕೆಲವೊಂದು ಡಿಸ್ಟಿಕ್ಕಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಎಲ್ಲದರಲ್ಲೂ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ವಿಡಿಯೋ ನೋಡಿದರೆ ನೀವು ಆರಾಮ್ಸೆ ನಿಮ್ಮ ಮೊಬೈಲಲ್ಲೇ ಉಚಿತ ಹೊಲಿಗೆ ಯಂತ್ರಕ್ಕೋಸ್ಕರ ಅಪ್ಲಿಕೇಶನ್ನ ಹಾಕ್ಕೊಳ್ಬೋದು. ಹೌದೇ, ಯಾವ ರೀತಿ ಏನು ಅಂತ ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಇಂತಹದೇ ಇನ್ಫಾರ್ಮೇಟಿವ್ ವೀಡಿಯೋಸು ನಿಮಗೆ ಬಂದು ಸೇರುತ್ತೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ತುಂಬಾ ಯೂಸ್ಫುಲ್ ಆಗುವಂಥ ವೀಡಿಯೋ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕೋದು ಏನು ಅಂತ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಇದರ ಲಿಂಕ್, ವೆಬ್ಸೈಟ್ ಲಿಂಕ್ ಏನಿರುತ್ತೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಲ್ಲ ಅಂತಂದರೆ ನಾನು ಇರ ಇವಾಗ ಹೇಳ್ತೀನಿ ಯಾವ ರೀತಿಯಾಗಿ ಓಪನ್ ಮಾಡ್ಕೊಳ್ಳೋದು ಅಂತ. ಅದೇ ರೀತಿಯಾಗಿ ಓಪನ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕ್ಕೊಳ್ಳಿ. ಈಗ ನಾವು ಸ್ಕ್ರೀನ್ ರೆಕಾರ್ಡಿಂಗಲ್ಲಿದ್ದೀವಿ. ಫಸ್ಟು ಗೂಗಲ್ ಕ್ರೋಮಿಗೆ ಹೋಗ್ಬಿಡಿ. ಇಲ್ಲಿ ಸರ್ಚ್ ಬಟನ್ ಇದೆಯಲ್ಲ, ಅಲ್ಲಿ ಕರ್ನಾಟಕ ಹೆಲ್ಪ್ ಡಾಟ್ ಇನ್ ಅಂತ ಸರ್ಚ್ ಮಾಡಿ, ಕರ್ನಾಟಕ ಹೆಲ್ಪ್ ಡಾಟ್ ಇನ್ ಅಂತ. ಸೊ ಯಾ ಈಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕರ್ನಾಟಕ ಹೆಲ್ಪ್ ಅಂತ ಬಂದುಬಿಟ್ಟು ಕೆಳಗಡೆ ನಾನು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಫಸ್ಟು ಉದ್ಯೋಗ ಸುದ್ದಿ ಅಂತ ಬರುತ್ತೆ, ನೆಕ್ಸ್ಟು ಸರ್ಕಾರಿ ಯೋಜನೆಗಳು ಅಂತ ಬರುತ್ತೆ. ಸರ್ಕಾರಿ ಯೋಜನೆಗಳ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೀವು. ಸೊ ಈಗ ಈ ಒಂದು ಸ್ಕೀಮು ಇದರಲ್ಲಿ ಇರುತ್ತೆ, ಸರ್ಕಾರಿ ಯೋಜನೆಗಳು.
ಅದನ್ನು ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಮತ್ತೊಂದು ಇಂಟರ್ಫೇಸು ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಮೊದಲನೇ ಆಪ್ಷನ್ನೇ ಇದೆ, ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಕೆ ಪ್ರಾರಂಭ, free sewing machine scheme two thousand twenty five twenty six ಅಂತ. ನೆಕ್ಸ್ಟು ಅದನ್ನು ಕ್ಲಿಕ್ ಮಾಡಿದಾದಮೇಲೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಮತ್ತಷ್ಟು ಓದಿ ಅಂತ ಇದೆ ನೋಡಿ, free sewing machine scheme twenty five ಅಂತ. ಸೊ ಅದು ಅಂದರೆ ರೀಡ್ ಮೋರ್ ಅಂತ ಇರುತ್ತೆ, ಅಲ್ಲಿ ಪ್ರೆಸ್ ಮಾಡಿ. ನಿಮಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸು ಇಲ್ಲೇ ಸಿಗುತ್ತೆ ನೋಡಿ. ನಿಮ್ಮ ಆಧಾರ್ ಕಾರ್ಡ್ ಬೇಕು, passport size photo, mobile number ಬೇಕಾಗುತ್ತೆ, ಹೊಲಿಗೆ ತರಬೇತಿ ಅಂದರೆ ಟೈಲರಿಂಗ್ದು ಟ್ರೈನಿಂಗ್ದಿದ್ದರೆ ಪ್ರಮಾಣ ಪತ್ರ ಬೇಕಾಗುತ್ತೆ, ಇದು ಇಲ್ಲದೆ ಹೋದ್ರೂ ಕೂಡ ನಡೆಯುತ್ತೆ. ಜಾತಿ ಪ್ರಮಾಣ ಪತ್ರ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟು, ಆದಾಯ ಪ್ರಮಾಣ ಪತ್ರ ಅಂದರೆ ಇನ್ಕಮ್ ಸರ್ಟಿಫಿಕೇಟು, ರೇಷನ್ ಕಾರ್ಡು, ಈ ಥರ ನೀವೇನಾದರೂ ವಿಡೋ ಆಗಿದ್ದರೆ ಅದರದ್ದು ಸರ್ಟಿಫಿಕೇಟು, ಗ್ರಾಮ ಪಂಚಾಯತಿಯಿಂದ ಅಂದರೆ ಪಿ ಡಿ ಒ ಇಂದ ಒಂದು ಸರ್ಟಿಫಿಕೇಟು, ಇಷ್ಟೂ ಕೂಡ ಬೇಕಾಗುತ್ತೆ. ಸೊ ಯಾವ ರೀತಿಯಾಗಿ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ. ಇಲ್ಲಿ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಇದಕ್ಕೆ ನೋಡಿಕೊಂಡು ಕೂಡ ನೀವು ಅಪ್ಲೈ ಮಾಡ್ಬೋದು. ನಾನು ನೀಟಾಗಿ ತೋರಿಸ್ತೀನಿ, ಒಂದು ಸಾರಿ ನೋಡ್ಕೊಳ್ಬಿಡಿ, ಓಕೆನಾ. ಸೊ ನೆಕ್ಸ್ಟು ಮೇಲ್ಗಡೆ ಸ್ಕ್ರೋಲ್ ಮಾಡ್ಕೊತಾ ಹೋಗಿ ನೋಡಿ, ಇಲ್ಲಿ ಡಿಸ್ಟಿಕ್ ವೈಸು ಕೊಟ್ಟಿದ್ದಾರೆ ನಮಗೆ. ಸ್ಟಾರ್ಟ್ ಸೂನ್ ಅಂತ ಇರೋದು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅಪ್ಲೈ now ಅಂತ ಇರೋದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಈಗ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಅಪ್ಲೈ now ಅಂತ ಇದೆಯಲ್ಲ, ಅಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅಪ್ಲೈ now ಅಂತ ಯಾವ್ಯಾವ ಡಿಸ್ಟಿಕ್ಕಿಗಿದೆ, ಹಾಸನ ಡಿಸ್ಟಿಕ್ಕಿಗಿದೆ. ಹಾಗೆ ಕೆಳಗಡೆ ಇದು ಏನು ನೋಡ್ಬೋದು, ಲಾಸ್ಟ್ ಡೇಟ್ ಓವರ್ ಅಂದರೆ ಆಲ್ರೆಡಿ ಮುಗ್ದೋಗಿದೆ, ಓಕೆನಾ. ಧಾರವಾಡ ಡಿಸ್ಟಿಕ್ಕಿಗೆ ನಾವು ಅಪ್ಲೈ ಮಾಡ್ಬೋದು. ಬೆಂಗಳೂರು ನಗರ ಅಂದರೆ ಅರ್ಬನ್ ಬ್ಯಾಂಗ್ಳೂರು, ಸೊ ಇದೆಲ್ಲದಕ್ಕೂ ಕೋಲಾರ, ಇದು ಇಷ್ಟಕ್ಕೂ ಕೂಡ ಈಗ ಸದ್ಯಕ್ಕೆ ಅಪ್ಲೈ ಮಾಡ್ಬೋದು. ಸ್ಟಾರ್ಟ್ ಸೂನ್ ಅಂತ ಅಂದರೆ ಯಾವ್ಯಾವ ಡಿಸ್ಟಿಕಲ್ಲಿ ಸ್ಟಾರ್ಟ್ ಸೂನ್ ಅಂತ ಇದೆ ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗುತ್ತೆ. ಸೊ ದಕ್ಷಿಣ ಕನ್ನಡನ ಓಪನ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಅಪ್ಲೈ ಮಾಡೋದು ಅಂತ. ಈಗ ಓಪನ್ ಮಾಡಿದ್ದೀನಿ, ರೊಟೇಟ್ ಮಾಡಿ ತೋರಿಸ್ತೀನಿ, ಆವಾಗ ಕ್ಲಿಯರಾಗಿ ಕಾಣಿಸುತ್ತೆ ನಿಮಗೆ. ಇಲ್ಲೂ ಕೂಡ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಇನ್ನೊಂದು ಸರಿ ಕೊಟ್ಟಿದ್ದಾರೆ. ಸೊ ಪಾಸ್ಪೋರ್ಟ್ ಸೈಜ್ ಫೋಟೋ ಅದು ಜೆ ಪಿ ಜೆ ಫಾರ್ಮೇಟಲ್ಲಿ ಇರಬೇಕು. ಆಮೇಲೆ S S L C marks card, ಆಮೇಲೆ ಶೈಕ್ಷಣಿಕ ಅರ್ಹತೆ ಅಂದರೆ ನಿಮ್ಮ ಸರ್ಟಿಫಿಕೇಟ್ಗಳು ಏನೇನು ಓದಿರ್ತೀರಲ್ವ ಅದೆಲ್ಲ ಬೇಕಾಗುತ್ತೆ. ನೆಕ್ಸ್ಟು ಗೊತ್ತಾಗುತ್ತೆ ಯಾವ್ಯಾವ ಸರ್ಟಿಫಿಕೇಟ್ಸ್ ಬೇಕು ಅಂತ. ಫಸ್ಟು ನೋಡಿ ನೋಡಿ ಇಲ್ಲಿ ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆಯ ಹೆಸರು ಅಂತಂದರೆ ನೀವು ಯಾವ ಡಿಸ್ಟಿಕ್ಕಲ್ಲಿ ಅರ್ಜಿ ಹಾಕ್ತಾ ಇದ್ದೀರಾ ಆ ಡಿಸ್ಟಿಕ್ಕು, ತಾಲೂಕಿನ ಹೆಸರು ಅಂದರೆ ತಾಲೂಕು, ಅರ್ಜಿದಾರರ ಹೆಸರು ಅಂತಂದರೆ ಯಾರ ಹೆಸರು ಮೇಲೆ ಅರ್ಜಿ ಹಾಕ್ತಾ ಇದ್ದೀರಾ ಅವ್ರದ್ದು, ತಂದೆ ತಾಯಿ ಅಥವಾ ಗಂಡನ ಹೆಸರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಲಿಂಗ ಅಂತಂದರೆ ಮೇಲ್ ಆರ್ ಫಿಮೇಲ್ ಇನ್ನು ಅದೊಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಜಾತಿ ಪ್ರವರ್ಗ ಅಂತ ಅಂದರೆ ನಿಮ್ಮ ಕ್ಯಾಸ್ಟ್ ಯಾವುದಿರುತ್ತೆ ಅದರಲ್ಲಿ ತ್ರೀ ಎ ತ್ರೀ ಬಿ ಅಂತೆಲ್ಲ ಇರುತ್ತಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಒಂದು ಮೊಬೈಲ್ ನಂಬರ್ನ ಸೆಲೆ ಹಾಕ್ಕೊಳ್ಬೇಕಾಗತ್ತೆ ಇಲ್ಲಿ. ನೆಕ್ಸ್ಟು ಇಮೇಲ್ I ಡಿನ ಹಾಕ್ಕೊಳ್ಬೇಕು. ಆಮೇಲೆ ರಾಜ್ಯದ ಹೆಸರು, ಯಾವ ಸ್ಟೇಟ್ ಇರುತ್ತೆ ಆ ಸ್ಟೇಟ್ ಅಂದರೆ ಕರ್ನಾಟಕ ಹಾಕ್ಕೊಳ್ಬೇಕಾಗುತ್ತೆ. ವಿಳಾಸ, ನಿಮ್ಮ ಮನೆ ನಂಬರ್ ಆಗಿರ್ಬೋದು, ನಿಮ್ಮ ಊರು, ಸ್ಟ್ರೀಟು, ಆಮೇಲೆ ಡಿಸ್ಟಿಕ್ಕು, ಈ ಎರಡು ಬಾಕ್ಸ್ನಲ್ಲೂ ಕೂಡ ಫಿಲ್ ಮಾಡಿ ಪಿನ್ ಕೋಡ್ ಹಾಕ್ಕೊಳ್ಬೇಕಾಗುತ್ತೆ. ಪಿನ್ ಕೋಡು ನಿಮ್ಮ ಆಧಾರ್ ಕಾರ್ಡಲ್ಲಿರುತ್ತೆ, ನೋಡಿ ಹಾಕ್ಕೊಳ್ಳಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಶೈಕ್ಷಣಿಕ ಅರ್ಹತೆ, ವಿದ್ಯಾರ್ಹತೆ ಏನು ಓದಿದ್ದೀರಾ ನೀವು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಪ್ರಮಾಣ ಪತ್ರಗಳು ಅಂತ ಬಂದ್ಬಿಟ್ಟು ನೀವು ವಿಕಲಚೇತನರಾಗಿದ್ದೀರಾ ಅಂತಂದರೆ, ನೀವು ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಹೌದು ಅಂತ ಸೆಲೆಕ್ಟ್ ಮಾಡಿ, ಇಲ್ಲಾಂದರೆ ಇಲ್ಲ ಅಂತ ಸೆಲೆಕ್ಟ್ ಮಾಡಿ. ಆಯಾ ಗ್ರಾಮ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ಹೊಲಿಗೆ ವೃತ್ತಿ ಮಾಡುತ್ತಿರುವ ಬಗ್ಗೆ ದೃಢೀಕರಣ ಪತ್ರ, ಅಂದರೆ ನೀವು ಪಿ ಡಿ ಒ ಇಂದ ಒಂದು ಸರ್ಟಿಫಿಕೇಟ್ ಏನಾದರೂ ತೊಗೊಂಡಿದ್ರೆ ಅದ್ರದ್ದು ಹೌದು ಅಂತ ಕೊಡಿ, ಇಲ್ಲಾಂದರೆ ಇಲ್ಲ ಅಂತ ಕೊಡಿ. I agree ಮೇಲೆ ಕೊಟ್ಬಿಟ್ಟು ಇಲ್ಲಿ ಏನು ಕ್ಯಾಪ್ಚಾ ಇರುತ್ತಲ್ಲ ಆ ಕ್ಯಾಪ್ಚಾನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಕ್ಯಾಪ್ಚಾನ ಎಂಟರ್ ಮಾಡಿದ್ದಾದಮೇಲೆ ಇನ್ನೊಂದು ಪೇಜ್ಗೆ ಸಜೆಸ್ಟ್ ಆಗುತ್ತೆ. ನಾನು ಇಲ್ಲೇನು ಫಿಲ್ ಮಾಡಿಲ್ವಲ್ಲ, ಸೊ ನನಗೆ ಸಬ್ಮಿಟ್ ತೊಗೊಂಡಿಲ್ಲ. ನೆಕ್ಸ್ಟು ಯಾವ ಥರ ಪೇಜ್ ಓಪನ್ ಆಗುತ್ತೆ ಅಂತ ನಾನು ಬ್ಯಾಕ್ ಬಂದುಬಿಟ್ಟು ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರಲ್ಲ, ಸೊ ಅದರಲ್ಲೇ ತೋರಿಸ್ತೀನಿ ನಿಮಗೆ, ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮಗೆ ಅರ್ಥ ಆಗುತ್ತೆ, ಅದೇ ರೀತಿ ಹಾಕ್ಕೊಳ್ಳಿ, ಓಕೆನಾ. ನೋಡಿ ಇಲ್ಲಿ ನಾವು ಕ್ಯಾಪ್ಚಾ ಎಂಟರ್ ಮಾಡಿದ್ವಲ್ಲ, ಸೊ ಈ ಒಂದು ಪ್ರೋಸೆಸ್ಸು ಮುಗ್ದಿದೆ. ನೆಕ್ಸ್ಟ್ ಬಂದುಬಿಟ್ಟು ಶೈಕ್ಷಣಿಕ ಅರ್ಹತೆ, ವಿದ್ಯಾರ್ಹತೆ ಏನು ಓದಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ವಾರ್ಷಿಕ ಆದಾಯ ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಇರುತ್ತೆ, ಅದನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ನೆಕ್ಸ್ಟು ಪ್ರಮಾಣ ಪತ್ರಗಳು, ಅದು ಪಿ ಡಿ ಒ ಇಂದ ತೊಗೊಂಡಿರೋ ಅಂಥದ್ದು ತೊಗೊಂಡಿದ್ರೆ ಹೌದು ಅಂತ ಕೊಡಿ, ಇಲ್ಲಾಂದರೆ ಇಲ್ಲ ಅಂತ ಕೊಡಿ. ನೆಕ್ಸ್ಟು I agree ಅಂತ ಕೊಡಿ. ನೀವು ಎಲ್ಲನೂ ಕರೆಕ್ಟಾಗಿ ಕೊಟ್ಟಿದ್ದೀರಾ ಅಂತ ಅಂದರೆ I agree ಅಂತ ಕೊಟ್ಬಿಟ್ಟು ಅಡಿಷ್ನಲ್ ಡೀಟೇಲ್ಸ್ ಏನಾದರೂ ಆ್ಯಡ್ ಮಾಡ್ಕೊಳೋದಿದ್ರೆ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟು ಇದಿಷ್ಟನ್ನು ಕೂಡ ಫಿಲ್ ಮಾಡ್ಕೊಂಡಿದ್ದಾದಮೇಲೆ ಕೆಳಗಡೆ ಬನ್ನಿ. ಸೊ ಅಟ್ಯಾಚ್ ಅನೆಕ್ಸ್ಚರ್ ಅಂತ ಇದೆ. ಸೊ ಅಟ್ಯಾಚ್ ಅನೆಕ್ಸ್ಚರ್ ಅಂತ ಅಂದರೆ ಈಗ ನೀವು ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ನೀವು ನೆಕ್ಸ್ಟು ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ನೆಲ್ಲನೂ ಕೂಡ ಅಟ್ಯಾಚ್ ಮಾಡಬೇಕಾಗುತ್ತೆ. ಫಸ್ಟು ಸ್ವಯಂ ದೃಢೀಕರಿಸಲಾದ passport size photo, passport size photo ಅದು ಜೆ ಪಿ ಜಿ ಫಾರ್ಮಲ್ಲಿ ಇರಬೇಕಾಗುತ್ತೆ, ಟ್ವೆಂಟಿ ಫೈವ್ ಕೆ ಬಿ ಒಳಗಡೆ ಇರಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು. ನೆಕ್ಸ್ಟು ಆದಾಯ ದೃಢೀಕರಣ ಪತ್ರ ಅಂದರೆ ಇನ್ಕಮ್ ಸರ್ಟಿಫಿಕೇಟು ಅಪ್ಲೋಡ್ ಮಾಡಬೇಕು. ನೆಕ್ಸ್ಟು ಜಾತಿ ಪ್ರಮಾಣ ಪತ್ರ ಅಂತ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟು. ನೆಕ್ಸ್ಟು ನೀವೇನು ಕೆಲಸಕ್ಕೆ ಅಪ್ಲೈ ಮಾಡ್ತಾಯಿದ್ದೀರಾ ಅದ್ರದ್ದೊಂದು ಸರ್ಟಿಫಿಕೇಟು. ಮತ್ತು ಗ್ರಾಮ ಪಂಚಾಯಿತಿ ಅಂದರೆ ಪಿ ಡಿ ಒಗಳಿಂದ ತಗೊಂಡಿರುವಂತಹ ಸರ್ಟಿಫಿಕೇಟು, ಟೈಲರಿಂಗ್ದು ಸರ್ಟಿಫಿಕೇಟ್ ಇದ್ದರೆ ಅದನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ಸೊ ಇಲ್ಲಿ ಇಲ್ಲ ಅಂತಂದರೆ ಅಪ್ಲೋಡ್ ಮಾಡೋದಕ್ಕೆ ಹೋಗಬೇಡಿ, ಆಲ್ಮೋಸ್ಟ್ ಏನು ಪ್ರಾಬ್ಲಮ್ ಆಗೋದಿಲ್ಲ, ಅಂಥವ್ರಿಗೂ ಕೂಡ ಬಂದಿದ್ದಾವೆ.
ಏನು ಸೀವಿಂಗ್ ಮಿಷಿನ್ಸು. ಸೊ ಇದೆಲ್ಲನೂ ಕೂಡ ಡಾಕ್ಯುಮೆಂಟ್ಸು ಅಪ್ಲೋಡ್ ಮಾಡಬೇಕಾಗತ್ತೆ ನೀಟಾಗಿ. ಪಿ ಡಿ ಎಫ್ ಫಾರ್ಮೇಟಲ್ಲಿ ಅಪ್ಲೋಡ್ ಮಾಡಿ. ಪಿ ಡಿ ಎಫ್ ಫಾರ್ಮೇಟಲ್ಲಿ ಅಪ್ಲೋಡ್ ಮಾಡಿದಾಗ ಇಲ್ಲಿ ಆ ಫೈಲು ಏನೇ ಅಪ್ಲೋಡ್ ಮಾಡಿರ್ತೀರ ಅದು ಈ ಕಡೆ ಸೈಡು ಬಂದಿರುತ್ತೆ, ಓಕೆನಾ. ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟು ಎಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದಾದಮೇಲೆ ಸೇವ್ ಅನೆಕ್ಸ್ಚರ್ ಅಂತ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡಾಗ ನೀವು ಅಪ್ಲೋಡ್ ಮಾಡಿರೋಂಥ ಅಷ್ಟು ಡಾಕ್ಯುಮೆಂಟ್ಸು ಕೂಡ ಸೇವ್ ಆಗುತ್ತೆ, ಓಕೆನಾ. ಈಗ ಸೇವ್ ಅನೆಕ್ಸ್ಚರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಸಬ್ಮಿಟ್ ಬಟನ್ ಬರುತ್ತೆ, ಓಕೆನಾ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೀವು ಕೆಳಗಡೆ ಕೊಟ್ಟಿದ್ದಾರೆ. ನಂತರ ಅಲ್ಲಿ ಎಲ್ಲ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ ನಂತರ ಸೇವ್ ಅನೆಕ್ಸ್ಚರ್ ಮೇಲೆ ಕ್ಲಿಕ್ ಮಾಡಿ. ಕೊನೆಗೆ ನಿಮ್ಮ ಅಪ್ಲಿಕೇಶನ್ ಸಲ್ಲಿಸು ಅಂದರೆ ಸಬ್ಮಿಟ್ ಬಟನ್ ಬರುತ್ತೆ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಂಬಿಟ್ಟು ನೀವು ಅಪ್ಲಿಕೇಶನ್ ಫಾರ್ಮ್ ಏನಿರುತ್ತೆ ಅಂದರೆ ಅಪ್ಲೈ ಮಾಡಿರುವಂಥ ಫಾರ್ಮು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟೇ ಅರ್ಜಿ ಸಲ್ಲಿಸೋದು ತುಂಬಾ ಈಸಿ, ಮೊಬೈಲಲ್ಲೇ ಅರ್ಜಿನ ಸಲ್ಲಿಸ್ಬೋದು. ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ ವಿಡಿಯೋ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.